ಯಾರ ಅರ್ಧ ದಾರಕ್ ದಾರಿಗೆ ಬರ್ತಿದ್ರು ಸೃಷ್ಟಿ ಭಾಗ್ಯ ಬಿಜಾಪುರ ತನ. ಈಗ ಅವರು ಒಂದ್ ಮನಿ ಹೆಣ್ಮಗಳಾಗ್ಬಿಟ್ಲಿ ಈಗ.
ಓಯಪ್ಪ,
ಶೀ ತುಳ್ದಂತ.
ಬಿಸಿ ಐತ್ಯಾ? ಹೌದಪ್ಪ. ಏ ನೀನು ಬಾ ಅಲ್ಲಿ, ನೀನು ಬಾ.
ಹೂವಿನ ಬಾಣದತ್ತೆ ಯಾರಿಗೂ ಕಾಣದಂತೆ ಹೂವಿನ
ಸಿರಿ ಸಿರಿ ಟಾಟಾ ಮಾಡಪ್ಪಾಜಿ. ಇದು ಈ ತೋಳು ಜಿಬಿ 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 ಜಿಬಿ.
ನೋಡ, ಬಡಗಿ ತಂದಾನ, ಬಡಗಿ ತಂದಾನ.
ನಾ ಏನ್ ಮಾಡಿ ನಿಮ್ಮ ಅಣ್ಣಗ ಮೊಮ್ಮಗಳು ಗಂಡನ ಮನೆ ಹೊಂಟಾಳ್ರಿ.
ಅವನಿಗೆ ಸಿರಿಯಾಗ ಸಿರಿಯಾಗ
ಬುತ್ತಿ ರೊಟ್ಟಿ ರೊಟ್ಟಿ ಕರ್ಚಿಕಾಯಿ ಬಾನ ಪಲ್ಯ ಚಟ್ನಿ ಎಲ್ಲ ಥರ ನೋಡಿರಲ್ಲ, ಎಲ್ಲ ಹಾಕಿ ಬುತ್ತಿ ರೊಟ್ಟಿ ಗಂಡನ ಮನೆಗೆ ಕಳಿಸ್ತೀವಿ ನೋಡ್ರಿ. ಸಾವ್ಕಾಸ ಹೋಗಪ್ಪ, ಗಂಡನ ಮನೆಗೆ ಕಳಿಸ್ತೀವಿ ನೋಡ್ರಿ. ಆಮೇಲೆ ಅವ್ರ ಊರಿಗೆ ಹೋಗಿಂದ ಅವರು ಎಲ್ಲ ರೊಟ್ಟಿ ನಾವಂದ್ರೆ ಎಷ್ಟು ಕರ್ಚಿಕಾಯಿ ಹಾಕಿರ್ತೀವಿ ಅದ್ರ ಅರ್ಧ ರೊಟ್ಟಿ ಹಾಕ್ಬೇಕ್ರಿ. ನಾವು ಆರುನೂರು ಕರ್ಚಿಕಾಯಿ ಹಾಕಿವಿ, ಮುನ್ನೂರು ರೊಟ್ಟಿ ಹಾಕಿವಿ, ಎರಡು ಥರದ ಪಲ್ಯ, ಎರಡು ಥರದ ಚಟ್ನಿ. ಈಗ ಹೋಗೋಣ ಅವ್ರ ಮನ್ಯಾಗ ಏನೈತಿ ಊರಾಗ ಬೀರ್ತಾರೆ ಇವತ್ತು. ಇವತ್ತು ಅವ್ರ ಸಣ್ಣ ಮಾವನ ಮನೆ ನಾಗವಣ್ಣ ಅಂತದನ, ಅವ್ರ ಮನೆ ಓಪ್ನಿಂಗ್ ಐತಿ, ಅದು ಹಿರಿಯರು ಮಾಡಿದ ಸ್ಥಳ. ಮನೆಗೆ ಬಂದು ಮನ್ಯಾಗೆಲ್ಲ ಪೂಜೆ ಮಾಡಿ ಮತ್ತು ದೇವ್ರ ಮುಂದೆ ಎಡೆ ಇಟ್ಟು ಆ ಕಡೆ ಹೊಸ ಮನೆಗೆ ಹೋದು ಅವ್ರು ಹಂಚ್ತಾರೆ ನೋಡ್ರಿ. ಬೀಗರು ಬುತ್ತಿ ರೊಟ್ಟಿ ಹಾಕಿ ಕಳಿಸೀವಿ. ಹೊಳ್ಳಿ ಏನೈತಿ ನಮಗೆ ಅವ್ರಿಗೆ ಹತ್ತಿದೊಟ್ಟು ನಾವು ಹಾಕಿದ ಅರ್ಧಾರ ಹಾಕ್ಲಿ ಕಮ್ಮಿಯಾರ ಹಾಕ್ಲಿ ಅವ್ರು ಹಾಕ್ತಾರೆ. ಅವ್ರು ಬಂದ ಮೇಲೆ ನಾವು ಮತ್ತೆ ಹೊಳ್ಳಿ ಅವ್ರೊಂದು ಉಡಿಯಕ್ಕೆ ಹಾಕಿಂದ ನಾವು ಅವಾಗ ಮೊಮ್ಮಗಳು ಕರ್ಕೊಂಬರ್ತೀವಿ.
ದೋನ್ ಮಿನಿಟ್ ಆಮೇಲೆ ಇತ್ತದ ಏತೋ ಜರ ಪಚ್ಚ.
ಅವಾಗ ನಮ್ಮ ಊರಾಗ ಬೀರ್ತೀವಿ ರೀ. ಬುತ್ತಿ ರೊಟ್ಟಿ ಅರ್ಜೆಂಟ್ನ್ಯಾಗ ಬಡ ಬಡ ಮಾಡೀವಿ. ಹೆಂಗಾಗೈತಿ ಏನಾಗೈತಿ ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪೀಪಿ.
ಎಲ್ಲೈತಿ ಎಲ್ಲೈತಿ ಪೀಪಿ ಎಲ್ಲೈತಿ?
ಪಾಕ್ ಪಾಕ್.
ಏಯ್ ಪೀಪಿ ಎಲ್ಲೈತಿ? ಪೀಪಿ ನೋಡು, ಪೀಪಿ. ಏ, ಅದು ಬಿಡ ನೀನು. ಪೀಪಿ ಪೀಪಿ ಆಂಟಿ ಮಮ್ಮಿ ತನ್ ಪೀಪಿ ಪೀಪಿ ಎಲ್ಲೈತಿ
ಪಾಕ್ ಪಾಕ್. ನೀ ಹಿಂದಕ್ ಸರಿ ಸಿರಿ, ನೀ ಹಿಂದಕ್ ಸರಿ.
ಎಲ್ಲೈತಿ ಎಲ್ಲೈತಿ ನೋಡ.
ಕಾವ
ಕ್ಯಾಪ್ ಇದು ಕೊಪ್ಪಿ ನೋಡಲ್ಲ ಅಗಳೇ, ಕೊಪ್ಪಿ ಕೊಪ್ಪಿ.
ಎಲ್ಲೈತಿ ಎಲ್ಲೈತಿ?
ಮಮ್ಮಿ ಬುಡಕ್ ಜಿಗ್ತೈತಿ, ಮಮ್ಮಿ ಬುಡಕ್ ಜಿಗ್ತೈತಿ.
ಏ ಬುಡಕ್ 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 ಬುಡಕ ನಿಚೆ ಜೆತ್ ಮಮ್ಮಿ ಕಡೆ ನಿಚೆ ನಿಚೆ ನಿಚೆ
ಕೊಪ್ಪಿ ಕೊಪ್ಪಿ.
ಕುಟಿಗಿಲ್ಲ.
ನಿಚೆ. ಏ
ಅಯ್ಯೋ ತೆಪ್ಪಿ.
ಅಯ್ಯೋ, ಏ ಮೂವರಲ್ಲಿ ನಿಂದ್ರಿ, ಮೂವರು ನಿಂದ್ರಿ ಅಲ್ಲಿ. ಅವ್ರನ್ನ ಎಳ್ಕೊಂಡ್ ನಿಂದ್ರು, ಎಳ್ಕೊಂಡ್ ನಿಂದ್ರು.
ಅಯ್ಯೋ ಶೀ ತುಳ್ದಂತ,
ಆಯಿ ಆಯಿ
ನೀನು ಅಲ್ಲೇ ಕುಂದ್ರು, ನೀನು ಅಲ್ಲೇ ಕುಂದ್ರು. ಓಯಪ್ಪ,
ಶೀ ತುಳ್ದಂತ.
ಬಿಸಿ ಐತ್ಯಾ?
ಓಯವ್ವ.
ಹೌದಪ್ಪ. ಏ ನೀನು ಬಾ ಅಲ್ಲಿ, ನೀನು ಬಾ.
ಗಯ ಗಯ ಹ್ಮ್ ಹ್ಮ್ ಗಯ ಹ್ಮ್.
ಸ್ನೇಹ ಚಂದ ವಿಡಿಯೋ ಮಾಡಿ, ನಾನು ಅಲ್ಲಿ ಇದು ಮಾಡಿ ಬರ್ತೀನಿ ತತ್ತಿ.
ಸಿರಿ ಸಿರಿ
ಹಲೋ ಫ್ರೆಂಡ್ಸ್, ಹಾಯ್ ಬರ್ರಿ. ವಿಡಿಯೋನ ಈಗ ಸ್ಟಾರ್ಟ್ ಮಾಡಿನಂತ.
ಸಿರಿ, ಮಮ್ಮಿ ತಲ್ಲಿ ಕುಂದ್ರು.
ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಚಂದ ವಿಡಿಯೋ ಮಾಡು. ಉಪಯೋಗ ವಿಡಿಯೋ ಮಾಡಕ್ ಹೋಗ್ಬೇಡ.
ಅವಿ ನೀನು ನೀನೊಂದು ತಟ್ಕ ಅಲ್ಲಿ ನಿಂತು ಬಿಡುವ ಮಮ್ಮಿ ತಲ್ಲಿ.
ಮೂವಾರ ಅವ ಮೂಗರ ತಿಂಗಳು
ನಾ ವಿಡಿಯೋ ಮಾಡ್ತೀನಿ.
ಮಾಡಕ್ಕಂತೆ ಅಲ್ಲಿ ಹೋಗಿ ನನ್ನ ಇಡೀ ಹಂಗ ಹಿಂಗೆ ಸ್ವಲ್ಪ ಈಗ ನಾ ಸುಮ್ಮ ನೋಡಾಕ್ ಬರ್ತಾ.
ಆ ಡಿಂಗ್ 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 ನಾ ಡ್ರೈವರ ಓ
ಹ್ಮ್ ಕುಂದ್ರಲ್ಲಿ ಕುಂದ್ರು ನೀನು. ಮಮ್ಮಿ ಕಾಲ ತಕ ಕುಂದ್ರು, ನನ್ನ ಹಿಡ್ಕೊ. ಈ ಕಡೆ ಸರಿ ಅಲ್ಲಿ ಮಮ್ಮಿ ಕಡೆ.
ನನ್ನ ಲವ್ವರ ಏ ನಾ ಹೂವಿನ ಬಾಣದತ್ತೆ ಯಾರಿಗೂ
ಶಿವಿ ಶಿವಿ ಟಾಟಾ
ಯಾರಿಗೂ ಕಾಣದಂತೆ.
ಕಾಣದಂತೆ ಮಿನ ಪಾಲಿನಲ್ಲಿ ದಿನದಾನನ ಶೀತಲವಾದಂತೆ ಬಂದೆ ನೀನು,
ಮಾಡಪ್ಪಾಜಿ.
ಟಕಳ.
ನೀ ಬಂದ ಮೇಲೆ ಬಾಕಿ ಮಾತೇನು?
ಮಾಡಿ ನೀನು ಯಾರು ಮಾಡ್ತಿ ಮಾಡಿ.
ಆ ಓಮು ಆ
ಆ
ಯವ್ವ ಬಸ್ನಾಗರ ಈಕಿ ಸವಿತಾಕಿ ಹಿಂಗ್ ಮಾಡಿದ ಈಗ ಇಲ್ಲಿ ತನ ಆಡ ಆಡಿಲ್ಲ. ಆಡ್ ಕೆಲಿಗೆ ನಿಂತ ಪುರ್ಸತ್ತಿರ್ದಂಗ
ಆ
ಅವ ಹೆಂಗ ಮಾಡ್ತಾನ, ಈ ಕಡೆರ ಬರ್ಬೇಕು.
ಆ
ಸುಲ್ದಾರ್ ಕೊಡ್ತೀನಿ.
ನಾನು ನಾನು ಆಂಟಿ.
ಬರ್ತಾರ, ಒಂದ್ ಐದು ನಿಮಿಷ ಲೇಟ್ ಮಾಡಿ ಬರ್ತಾರ.
ಹೋಗ್ ಹೋಗು ಸುಡ್ತಾವ.
ಏ ಏ ಏ ಬಾಯ್ ಇಲ್ಲಿ ಬಾಯ್ ಇಲ್ಲಿ.
ಯಾರು ತಗೊಳ್ಳಿ ಈಗ?
ಹ್ಮ್
त्यांनी कसं करता येईल तोंड बिन दाखवायचं असते तर उगा असं मोबाईल येऊन उगून.
ಹಾ ಒಟ್ಟು ಹಿಂಗ್ ಹಿಡ್ದು ಹಿಂಗ ಹಿಡ್ಕೊಂಬಿಟ್ರಿ ಹೆಂಗ? ಆ
ನಾಳೆ ನಮ್ ಸೈತಕ್ಕ ಊರಿಗೆ ಹೋಗ್ತಾಳತ್ತ.
ಇಲ್ಲಿ ನೋಡು, ಇಲ್ಲಿ ನೋಡು ಅವನ್ನ.
ಅವಂದು ದನಿ ಹೊಡೆದಿದ್ದಕ್ಕ ಫ್ರೆಂಡ್ಸ್ ನೋಡ್ರಿ ನಮ್ ಸೈತಕ್ಕ ನಾಳೆ.
Happy birthday to you.
Happy birthday, happy birthday, happy birthday
Happy birthday to you. ಏ ಹಾ
ನೀ ಬಂದ ಮೇಲೆ ಬಾಕಿ ಮಾತೇನು? ಮೂಗು, ಸೊಂಡಿ, ಬಾಯಿ, ಕುಂಡಿ ಎಲ್ಲ ನೋಡ್ರಿ ಒಂದು.
ಹ್ಮ್ ಹ್ಮ್
ಹಾ, ಮುಗೀತ್ ಮೂಡ.
ಮುಡಾ ಬರ್ರಿ ನಾಳೆಗೆ ಸವಿತಾ ಆಂಟಿ ಊರು ಹೋಗ್ಕಳ, ಆಕಿ ಕಡೆ ಇಡು ಮಾತಾಡ್ತಾಳ, ನಾವು ಹೊಂಟೀವ್ರಿ.
Off no on.
ಸರ್ವಂಟಿ ಬಾ ಆಂಟಿ.
ಏ ಸವಿತಾ ಆಂಟಿ ಕಡೆ ಇಡಿ.
friends.
ಸೈತಾ ಆಂಟಿ.
ನಾನು ಒಲಿ ಮ್ಯಾಗ ಬೊಗಣಿ ಇಟ್ಟು ಅದ್ರಾಗ ಎಣ್ಣೆ ಹಾಕಿ ಬಂದಿನ್ರಿ.
ಓ ಏ
ಹೆಂಗಾರ ಮಾಡಿ ನಾಳೆ ಒಂದಿನ ಇರ್ಸಾಕ ಗ್ಯಾರಂಟಿ ಟ್ರೈ ಮಾಡ್ತೀನಿ ಸದ್ಯಕ್ಕ.
ಹಾ ನೋ
ನಾಳೆಗಲ್ಲಂಟಿ ಯಾರು?
ಯಾರ ದಿನ
ಇನ್ನೊಂದು ತಿಂಗಳು ನನಗೇನು
ಒಟ್ಟು ಹೆಂಗಾರ ಮಾಡಿ ನಾಳೆ ಒಂದಿನ ಸೂಟ್ ಮಾಡಿಸ್ತೀನಿ ರೀ.
ಯಾಕನ
ಒಟ್ಟ ಪಾನಿಪುರಿ ತಿನ್ಬೇಕಂತ ಆಸೆ ಆಗ್ಬಿಟ್ಟೈತೆ.
ಯಪ್ಪೋ
ಏನು ದೊಡ್ಡಾಗದೇವು.
ಅಯ್ಯ ಮಮ್ಮಿ ದೊಡ್ಡಾಗಲ್ಲ ತಮ್ಮ ಅಂದ್ರೆ ನೀರ ತಂದಿ ತಿಂದ್ ಬಂದ್ರ ಆತ. ಅದು ಎಲ್ಲಾರು ಕೂಡ ಹೋಗ ಮಜಾ ಬೇರೆ. ನಾನು ಪಾರ್ಟಿ ಕೊಡ್ತೀನಿ, ನಾ ಕೊಡ್ತೀನಿ.
ಇವತ್ತು ಹೋಗ್ಬೇಕಾಗಿತ್ತು, ದಿನ ಒಂದ್ಕೂ ಸಾಲ ಅದ ಹುಡುಗರ್ದು, ಹಿಂದಕ್ಕೆ ಕಕ್ಕೊಂತ ಕುಂದ್ರದ್ರಾಗ ಉಪಯೋಗ ಇಲ್ಲ ನಿಮ್ದೇನು.
ಹತ್ತು ದಿನ ಹತ್ತು ಪ್ಯಾಂಟ್ ಹಿಣ್ಗಿ ಏರಿ ಇನ್ನ ಒಂದ ಪ್ಯಾಂಟ್ ಹಿಣ್ಗಿ ಏರಕ್ ಅನ್ಸ್ತಾವ ಮನುಷ್ಯ.
ಹ್ಞೂ ಅದ ಒಂದು ಫ್ಯಾಕ್ಟ್ರಿನಿಗೆ ಕಂಡಾಪಟ್ಟಿ ಕೆಲಸ ಇರುತ್ತೆ. ಮ್ಯಾಗಲ್ದ ಮ್ಯಾಗಾದ್ರೆ ತಳಗನ್ ತಳಗಾದ್ರೆ.
ಸರಿತಕ್ಕ ನಾಳೆಗೆ ಸಂಜೆ ಟೈಮ್ದಾಗ ಹೋಗಿ ನೀವಂತ ಬಾಚಲ್ ಕೊಡ್ತಾರ ಪಾನಿಪುರಿ
ನೋಡಿ ನಾಳೆ ಯಾವತ್ತು ತಿಂದೀನಿ.
ಚಲೋ ಕೊಡ್ತಾರ.
ಏನ್ ಬೇಕು
ಖತರ್ನಾಕ್ ಖತರ್ನಾಕ್ ಹೊರ ಎಣ್ಣೆ ಇಟ್ಟು ಬಂದೀನಿ ಚೂಟ್ಯಾ.
ತುಟ್ಟಿ ನೀನು ಹೋಗ್ಬಾರ್ದು.
ಹ್ಞೂ ಯವ್ವಾ ಓ ಹ್ಞೂ ಹೋರಿ.
Mummy ऐसा कर आ मम्मी ओ कर ए मम्मी ऐसा कर ಆವಿ ಹೇಳ್ಕೊಡ.
ಏ ಏ ಅವ ಹುಂಚೆಹಣ್ಣು ಗದ್ಲಕ್ಕಿದ್ದಾನೆ ಈಗ. ಹ್ಞೂ ಆಯ್ತಾ.
Cut, bye bye.
ಏನಕ್ಯಾನ ಅಣ್ಣ ಹಂಗ್ಯಾಗ? ಇವು ಬವ್ವಾಕ್ಯಾನ್ಲೋ ಹಂಗ್ಯಾಗ. ಅಯ್ಯವ ಡಿಸ್ಸಾಕರ ಡಿಸ್ಸಾಕರ ಅಣ್ಣಕ್ಕು ಬಿಡಲ್ಲ. ಅಯ್ಯ ಅಯ್ಯ ಕರಿಲ ಮಮ್ಮಿನ?
ಇಲ್ಲಿ
ಮಮ್ಮಿ ಬೋಲು. ಏ ಸಿರಿ ದೇಕ ಇದರ ಇದರ ಅವು ಏ ತೆಗಿಬೇಡ ಸಿರಿ ಸಿರಿ.
ಹ್ಮ್ ಹಾಯ್ ಫ್ರೆಂಡ್ಸ, ನೋಡ್ರಿ ನಮ್ಮ ಸೈತಕ್ಕ ರೊಟ್ಟಿ ಮಾಡತ್ತಾಳ. ರೊಟ್ಟಿದೇನೋ ಐಡಿಯಾನೇ ಇದ್ದಿದ್ದಿಲ್ಲ, ಮಧ್ಯಾಹ್ನ ಚಪಾತಿ ಮಾಡಿದ್ವಿ. ಆಮೇಲೆ ಸಡನ್ಲಿ ಹುಡುಗರ್ನು ಮತ್ತು ನಾಳೆಗೆ ನಮ್ಮ ಅಕ್ಕನೂ ಊರಿಗೆ ಹೋಗಿ ತಯಾರಾಗ್ಯಾಳ್ರಿ, ನನಗೆ ಗೊತ್ತಿಲ್ಲ ಗ್ಯಾರಂಟಿ. ಹುಡುಗರು ಮತ್ತೆ ಅಲ್ಲಿ ಹೋಗಿಂದ ಅವ್ರ ಮನ್ಯಾಗ ಜಾಸ್ತಿ ತತ್ತಿ ಅದೇನೋ ಮಾಡಲ್ಲಲ್ಲ, ಜಾಸ್ತಿ ಏನಕ್ಕೆ ಮಾಡೋದೇ ಇಲ್ರಿ ಮನ್ಯಾಗ ಅವರು, ದೇವ್ರ ಜಾಗ ಅದತ್ತ ಹೇಳಿ. ಹಂಗಾಗಿ ಇಲ್ಲೂ ಮಾಡ್ಕೊಡ ಮಾಡೋಣ ಆಂಟಿ ಅಂತಂದ. ನಾನು ಆಯ್ತು ನಡೆಯುತ್ತೆ, ಯಾಕಂದ್ರೆ ಎಲ್ಲರೂ ನೆಗಡಿ ಅದು ಇದು ಜ್ವರ ಮಿಕ್ದಂಗಾಗಿತ್ತು, ಕಿತ್ತಿ ಬಿಳಂಗ ಉಂಡ್ರಾತಿ ಇವತ್ತಂತೇಳಿ ರೆಡಿ ಮಾಡತ್ತೀವಿ. ಅದಕ್ಕೆ ಸೈತಾಕಿ ತತ್ತಿದ್ ಮಾಡೀನಿ, ಮತ್ತೆ ಯಾಕೆ ನಾನು ಇದನ್ನ ಮಾಡಿ ಅನ್ನ ಬ್ಯಾಡ ತಡಿ ಅಂತೇಳಿ ರೊಟ್ಟಿ ಮಾಡಿದಳ್ರಿ. ಬಿಸಿ ಬಿಸಿವು ಮಮ್ಮಿದು ಸ್ನೇಹಂದು ಪಿಲ್ಲುಂದು ಊಟ ನಡ್ದದ. ಓಂಕಾರ ಸರಿ ಇಬ್ಬರದು ಊಟ ಆಗೈತಿ. ಇಲ್ಲಿ ನೋಡ್ತಿರ್ಬೋದು ನೀವು ತತ್ತಿದು.
ಅವು ರೊಟ್ಟಿ ಕುಡಿ.
ಹ್ಮ್
ಮೆಂತ್ಯ ಪಲ್ಯ ಉಳ್ಳಾಗಡ್ಡಿ ತಗೊಂಡ್ರಿ?
ನೋಡಲ್ಲ, ತಗೊಂಡಿಲ್ಲ, ತಗೋಬೇಕಿಲ್ಲ. ತತ್ತಿ ಕುದಿಸಿ ಹಾಕೇನ್ರಿ, ಮತ್ತೆ ಹಂಗೆ ಹೊಡೆದ್ ಹಾಕೇನ್ರಿ. ಸೇಮ್ ಏನ್ ಕಣ್ಣಂಗೆ ಕಾಣತೈತಿ ಹೇಳ್ರಿ ನಿಮಗ? ಚಿಕನ್ ಕಂಡಂಗೆ ಕಾಣತೈತಿಲ್ರಿ, ಆದ್ರೆ ಇದಕ್ಕೆ ತತ್ತಿ ಹಾಕ್ಯದ್ರಿ. ಸೂಪರ್ ಅಂದ್ರೆ ಸೂಪರ್ ಆಗೈತಿ ಫ್ರೆಂಡ್ಸ. ಈ ಕಡೆ ಬಿಸಿ ರೊಟ್ಟಿ, ಮೆಂತೆ ಪಲ್ಯ, ನಿಂಬೆ ಹಣ್ಣು ಎಲ್ಲ ತಗೊಳಂಬರ್ರಿ. ನೋಡ್ರಿ ಇಲ್ಲಿ ನಿಂಬೆ ಹಣ್ಣು ಹಿಂಡ್ಕೊಂಡೇನ್ರಿ, ತತ್ತಿ ಹಾಕ್ಕೊಂಡು ಮೆಂತೆ ಪಲ್ಯ ತಗೊಂಡು
ನಿಂಬೆಹಣ್ಣು
ಹಿಂಡಿನಿ. ಉಳ್ಳಾಗಡ್ಡೆ ಹಾಕೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಒಳಗದ ಉಳ್ಳಾಗಡ್ಡೆ. ಉಣ್ತೀಯನಪ್ಪ ರೊಟ್ಟಿ ಉಣ್ತೀಯನು? ಬಾ ತಳಗ ಉಣ್ತಿದ್ರ ಬಾ, ಊಟ ಮಾಡೋಣ ಬರ್ರಿ.
ನಾ ಉಣ್ತೀನಿ.
ನಾ ಉಣ್ಣಾಗ ಬರ್ಬೇಡ, ಹೊಡೆದ್ಬಿಟ್ಟಿನ ಕಪಾಳ.
ನನ್ನ ತಂಗಿ ರೀತಿ ಜೀವನ ಇದೆ. ಹಾಗಾಗಿ
ಮಸ್ತ್ ಊಟ ಮಾಡೋಣಂತ.
ಆತಂಕ ಪಡಬೇಡಿ, ಗೆಲ್ಲುವ ಮಾರ್ಗವಿದೆ.
ನಂದರ ನೆಗಡಿ ನನ್ ಕಮ್ಮಿ ಆಗುತ್ತಾ ಗೊತ್ತಿಲ್ಲ.
ನಿಮ್ಮನ್ನೊಂದು ಮಾತು ಕೇಳಲ್ಲ ಅಂದ್ರೆ?
ನಮ್ ಚಿನ್ನು ಬಾಬು ಯಾರು ಇದ್ದಿದ್ರೆ ಮಸ್ತ್ ಆಕೈತಿ.
ಕೇಳಿ. ನಾನು ತಮ್ಮನ್ನ ಬಂದಾಗಿನಿಂದಲೂ ಗಮನಿಸ್ತಾ ಇದ್ದೀನಿ, ನನ್ನ ಜೊತೆ ನೀವು ಸರಿಯಾಗಿ ಮಾತಾಡ್ತಾ ಇಲ್ಲ.
ಅವ್ರಿಗೆ ಭಾಳ ಇಷ್ಟ ಹಿಂಗೆಲ್ಲ ಅಡುಗೆ ಮಾಡಿ ಉಣ್ಣೋದಂದ್ರ.
ನಿಮ್ಗೆ ನನ್ನ ಮೇಲಿನ ಕೋಪ ಕಡಿಮೆ ಆಗಿಲ್ಲ. ನನಗೆ ಹೇಳದೆ ಮದುವೆ ಆದ್ರೆ ಇನ್ನ ಕಾರಣಕ್ಕೋಸ್ಕರ ಸ್ವಲ್ಪ ಕಠಿಣ ನಡ್ಕೊಂಡ್ಬಿಟ್ಟೆ.
ಸೂಪರ್ ಊಟ ಮಾಡೋಣ. ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನು ಸೀತಾಕ ಲಗೇಜ್ ಪ್ಯಾಕ್ ಮಾಡಾಕತ್ತಾಳ.
ಎಸ್.
ಸೀರೆ ಇಲ್ಲಿದ್ದಾಗ ಆರ್ಡರ್ ಮಾಡಿದ್ದು ಸೀರೆ ಇದ್ದು ರೀ. ಆಕಿಗೆ ಇಲ್ಲೆಲ್ಲ ತೋರ್ಸಕ್ಕೂ ಟೈಮೇ ಸಿಗಲಿಲ್ಲ, ಹಾಗಾಗಿ ಆ ಲಗೇಜ ಸ್ವಲ್ಪ ಜಾಸ್ತಿ ಆಗ್ತೈತಿ. ಇವತ್ತ ಒಂದು ದಿನ ಸೌಡಿ ಅನ್ನೋದ್ರಿ ಅದು. ಇವತ್ತ ನಮ್ಮೂರು ನೆಲ ತೊಡ್ದಾಗ ಅಮರೇಶ್ವರ್ ಕಾರ್ತಿಕ್ ಇತ್ತು. ಆ ಕಾರ್ತಿಕ್ಗೆ ಹೋಗೋದು ಸೂಟ್ ಆಯ್ತಂತ ಇಷ್ಟರ ಟೈಮ್ ಸಿಕ್ತ್ರಿ.
ಹ್ಮ್
ಇರ್ಲಿಕ್ಕೆ ಇವತ್ತೂ ಹೋಗಿದ್ವಿ ಅಂದ್ರೆ ಮತ್ತೆ ಈ ಇನ್ನ ಥರನೂ ಅಲ್ಲೇ ಇರ್ತಿದ್ವಿ ನಾವು.
ಆಗಳೇ ಬಂದಾರಲ್ಲ ಅವ್ರು,
ಯಾರು ಬಂದಾರ?
ಸೃಷ್ಟಿಯರ್ ಬಂದಾರ.
ಅವ್ರ ಗಾಡಿ ಮೇಲೆ ಮತ್ತೆ ಬಂದಾರ. ನಾವು ಇವ್ಕರ್ನ ಹೊತ್ಕೊಂಡು ಆ ಕಡೆ ಈ ಕಡೆ ದಂಡಿ ಈ ದಂಡಿ ಮುಟ್ಕೋತ ಬರದ್ರಾಗ ತೇರ ಎಳಿದಿತ್ತು ನಮ್ದು.
ಹ್ಮ್
ಅದಕ್ಕೆ ಇಬ್ರು ಡಿಸೈಡ್ ಮಾಡಿ ಒಲ್ಲೆ ಬಿಡವ ಅಂತೇಳಿ ಕ್ಯಾನ್ಸಲ್ ಮಾಡ್ಕೊಂಡಿವ್ರಿ ಅಂಬರೇಶ್ವರಕ್ಕೆ ಹೋಗೋದು. ಅಂಬರೇಶ್ವರ ಅಂದ್ರೆ ಸೃಷ್ಟಿ ಮದುವೆ ಏನಾಯ್ತು ನೋಡ್ರಿ, ಅದೇ ಗುಡಿ ರೀ, ಕಾರ್ತಿಕ್ ಇತ್ತಂತೇಳಿ. ಇಟ್ಟು ಲಗೇಜ್ ಪ್ಯಾಕ್ ಮಾಡತ್ತಾಳ.
ತರಾಗ ಮಾಡೋದು ಪ್ಯಾಕಿಂಗ್, ಹೋಗಾಗ ಮಾಡೋದು ಪ್ಯಾಕಿಂಗ್, ಬ್ಯಾಸರ.
ಎಸ್, ಈ ಸಲ ಸೈತಾಕನ್ ಸೀರೆ ಅದು ಇದು ಅಂತೇಳಿ ಸ್ವಲ್ಪ ಅವ್ರ ಲಗೇಜನ ವಜ್ಜಕ್ಕಿತ್ತು. ಅದ್ರೊಳಗೆ ಇವು ಮಾಲಕ್ ತಗೊ ತಗೊಂಡಿರೋಂಥ ಸೀರೆ ರೀ. ಮತ್ತು ಅವನಷ್ಟು ಒಂದ್ರಾಗ ಇಡು, ನಾಳೆಗೆ ಊರಿಗೆ ಹೊತ್ತಿಗೆ ಟೈಮ್ ಸಿಕ್ಕ್ರಿ ಯಾರಿಗಾರ ಕರ್ ತೋರ್ಸಕ್ರ ಬರ್ತದ.
ಹೋಗಿ ಬಸ್ನ್ಯಾಗ.
ಅದ್ರಾಗ ಈಗ ಸೀಸನ್ ರೀ ಫ್ರೆಂಡ್ಸ್, ಮುಂಜಾನೆ ಏಳು ಗಂಟೆ ಇದಕ್ಕೆ ಹೋಗ್ಬಿಡ್ತಾರ ಕೆಲ್ಸಕ್ಕೆ.
ಇವ ಇವೆರಡು ಸೀರೆ ಇಲ್ಲೇ ಬಿಟ್ಟು.
ಅದು ಹಳ್ದಿದ್ ಇಟ್ಕೋ, ಎಲ್ಲಾರ ಮದ್ವೆ ಫಂಕ್ಷನ್ದಾಗ ಹಳ್ದಿದ್ ಮೇನ್ ಬೇಕಾಗ್ತದ.
ಇನ್ನೂ ಒಂದು ಐತೆ ಒಂದು.
ಹಳದಿ ಸೀರೆಗಳು ಮನೆ ಸೃಷ್ಟಿ
ತರ್ಲಾರ್ದಾಗ ಯವ್ವ ಅಲ್ಲಿ ಬಿಟ್ಟು ಬಂದಿ ನೋಡಿ, ತರಬೇಕು ರಗಿತ್ತು ಉಡ್ತಿದ್ವು ನಂಗೆ ಅನಿಸ್ತೈತಿ. ಇದು ತಂದಿದ್ದು ಯೂಸ ಮಾಡಕ್ಕಾಗಲಿಲ್ಲ.
ಬ್ಲೌಸನ
ಫಂಕ್ಷನ್ಗಳು ಅಂಥವು ಇಂಥವು ಇರ್ತಾವು, ಎಟ್ಟಕ್ಕೊಂದು ಜಂಪರ್ ಬೇಕು.
ನಾ ಅದಕ್ಕೆ ನನ್ನ ಮೂರು ಸೀರೆ ಜಂಪರ ಎಲ್ಲ ಹೊಲ್ದು ಸಕ್ಕಟನ ಇಲ್ಲೇ ಇದ್ದು. ಅಲ್ಲಿಂದ ಬರಕ್ಕೆ ಭಾಳ ಆಗಿಲ್ಲ. ಇಲ್ಲಿಂದ ಹೋಗೋ ಮುಂದಾಗ ನೋಡ್ರಿ ರಗ್ಗಡ್ ಜ ಅರಿವ್ ನಾನು.
ಹ್ಮ್.
ಏಯ್, ಮೊಕ್ಕೋತೇನು ಏನೋ ಕಾರ್ಬಾರ್ ಮಾಡ್ತಿ.
ಅದು ಜಂಪರ್ ಬೇಷ್ ಅದು, ತೇರು ಗೀರು ರೆಡಿಮೇಡ್ ಬ್ಲೌಸ್. ಈಗ ಹೊಲ್ಸೋದಕ್ಕಿಂತ ಅಂಥವು ತೊಗೊಳೋದು ಭಾಳ ಬೆಸ್ಟ್ ನೋಡ್ರಿ ಫ್ರೆಂಡ್ಸ.
ಹ್ಮ್. ಭಾಗ್ಯ ಇಲ್ಲ ನೋಡ್.
ಇದನ್ನು ಹುಟ್ಟಿಲ್ಲ ಟಾಪು, ಅರ್ಶಿನ ದಿನ ಹುಟ್ಟಾಳನ.
ಭಾಗ್ಯ ಹುಟ್ಲ. ಹ್ಮ್. ಅಂಟಿ ಹೊಲಸಾಗೈತಿ, ಒಗದ್.
ಕೊಡ್ತೀನಿ ಅಂದಿದ್ಲು.
ಇವತ್ತು ಒಗಿತೀನಂದ್ ಇಲ್ಲ, ಇವನ ನೀರಿದ್ದು ಎಲ್ಲ ಇದ್ದು.
ಯವ್ವ, ಅಲ್ಲಿ ಹೋಗಿ ಒಂದಿನ ನನ್ನ ನೀಟಾಗಿ ಒಗಿ.
ಫ್ರೆಂಡ್ಸ ನೋಡ್ರಿ, ನನ್ನ ಚಾನಲ್ನಾಗ ನಾ ಇನ್ನೂ ಏನೂ ಹೋಸ್ಟ್ ಮಾಡಿಲ್ಲ ಅದಲ್ಲ.
ಓ.
ನನ್ನ ಸೈತಾಕನ್ ಕೊಳ್ಳಾಗ ಮಂಗಲ್ಯ ಚೈನ್ ಹೆಂಗೆ ಪಳ ಪಳ ಅಂತ ಹೊಳ್ಯಾತೈತಿ ನೋಡಿ. ಸೀದಾ ಹಾಕೋ ಸೈತಾಕನ್. ಎಷ್ಟು ಪಳ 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 ಅಂತ ಹೊಳ್ಯಾತೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ,
ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ರಿ.
ಯಾರಿಗಾದ್ರೂ ಬೇಕಿತ್ತಂದ್ರ ನಮ್ಮ ಸೈತಾಕನ್ ಸವಿತಾ ಲೈಫ್ ಕನ್ನಡ ಲಾಗನ ಚಾನಲಿಗೆ ಹೋದ್ರ ಎಲ್ಲ ಸೀರಿದು ಅದಕ್ಕೆ ಇದಕ್ಕೆ ಹಾಕಿರುವಂಥ ನಂಬರ್ ಸಿಗ್ತೈತಿ ನಿಮ್ಗೆ. ಶಾರ್ಟ್ ವಿಡಿಯೋದೊಳಗೆ ಹೋದ್ರ ಆಲ್ಮೋಸ್ಟ್ ನಂಬರ್ ನಿಮಗೆ ಮೇಲೇನೆ ಕಾಣಿಸ್ತಾವು ಸೀರಿದು ಶಾರ್ಟ್ ವಿಡಿಯೋ ಮಾಡಿದ್ರೊಳಗೆ ಇದ್ರೊಳಗೆ. ಅದ್ರೊಳಗೆ ಹೋಗಿ ನಂಬರ್ದಾಗ ನೀವು ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಮಂಗಲ್ಯ ಚೈನ ಸಟ್ಟಿನ ಸಮೇತ ಸಿಗ್ತೈತ್ರಿ. ಅಂದ್ರೆ ಲಾಂಗು ಸಿಗ್ತೈತಿ, ಶಾರ್ಟನು ಸಿಗ್ತೈತಿ ನೋಡ್ರಿ. ಆ, ಒಂದೊಂದು ಕೂಡ ನೀವು ತಗೋಬೋದು. ಎರಡು ತಗೊಂಡ್ರ ನಿಮ್ಗೆ ಜಾಸ್ತಿ ಅನುಕೂಲ ಆಗ್ತೈತಿ. ಒಂದೊಂದೇ ತಗೊಂಡ್ರ ಒಂದು ಸ್ವಲ್ಪ, ಯಾಕಂದ್ರೆ ಒಂದಕ್ಕೆ ಸಿಂಗಲ್ ಪೀಸಿಗೆ ಎರಡು ಪೀಸಿಗೆನೆ ಸ್ವಲ್ಪ ಇದಾಗುತ್ತಾ.
ರೇಟ್ ಡಿಫ್ರೆನ್ಸ್ ಅನ್ಸುತ್ತೆ.
ಆ ನಿಮ್ಗಂದ್ರ ಕೊಡಾಕ ನಮ್ಗೂನು.
ತಗೊಳೋರಿಗೆ ಆದಷ್ಟು ಸ್ವಲ್ಪ ಹೆಲ್ಪ್ ಆಗೋ ರೀತಿ ಕೊಟ್ರೆ ಆಯ್ತಂತ ಅನ್ಕೊಂಡು ಆ ಥರ ಪ್ಲಾನಿಂಗ್ ಹಾಕಿ ಮಾಡಾಕತ್ತೀನಿ.
ಹಾ, ತಗೊಂಡೈತ್ರಿ.
ಈಗ ಇದು ಬಿಸ್ನೆಸ್ ಹೊಸದಾಗಿ ಮತ್ತೆ ಸೈಡ್ ಬಿಸ್ನೆಸ್ ಅನ್ಕೋರಿ.
ದೇವ್ರ ಪುಣ್ಯ ದೇವ್ರ ಪುಣ್ಯಲಿಂದ ಸ್ಟಾರ್ಟಿಂಗ್ ಅಂತೂ ಚಲೋ ನಡ್ದದ್ರಿ ಸದ್ದ.
ಯಾವಾದರ ಆಗಲಿ, ಎದ್ರಾಗಿಂದ ಆಗಲಿ, ಒಟ್ಟು ದಿನ. ಹ್ಮ್
ಯಾವ್ದಾರ ಒಂದು ಮನ್ಯಾಗ ಕುತ್ಕೊಂಡು ಏನಾರ ಮಾಡ್ಬೇಕಂತೇಳಿ ಮಾಡ್ತಿರ್ತೈತಿ. ಎಂತಿಂಥವ್ರಿಗೆ ಏನಾರ ಸಪೋರ್ಟ್ ಮಾಡ್ತಿರ್ತೀರಂತ್ರಿ ಫ್ರೆಂಡ್ಸ. ಹಿಂಗತ್ತೆ ಸುಮ್ಮ ಮಿಡಲ್ ಕ್ಲಾಸ್ ರೀ, ನಾವೇನು ಅಂತ ಪರಿ ಶ್ರೀಮಂತರಂತೂ ಅಲ್ಲ. ಮಾಡಿರೋ ಮಾಡೋರೋ ಉದ್ಯೋಗದ ಮ್ಯಾಗ ನಿಯತ್ತೈತಿ.
ಅಷ್ಟೇ.
ನಾ ಜನರು ನಮ್ಮ ಮ್ಯಾಗೂ ಕೂಡ ನಂಬಿಕೆ ಅಷ್ಟೇ ಇಟ್ಟಾರ. ಹಾಗಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಆಗಿ ಆನ್ಲೈನ್ದೊಳಗೆ ಮಖ ಭೇಟಿ ಅಲ್ಲ, ಮನೆಗೆ ಬಂದು ತಗೊಳ್ಳೋದಲ್ಲ, ಏನೂ ಅಲ್ಲ, ಬರೀ ಒಂದು ಆನ್ಲೈನ್ ಶಾಪಿಂಗ್ ಒಳಗೆ ಇಷ್ಟು ನಂಬಿಕೆ ಇಟ್ಟು ಇಷ್ಟು ದಿನ ತನನು ಇದು ನಮ್ಮ ಅಕ್ಕಂದ ಇದು ಬಿಸ್ನೆಸ್ ನಡ್ಯಾಕತ್ತೈತಂದ್ರ ಅದಕ್ಕೆ ಮೇನ್ ಕಾರಣ ನೀವು ಇಟ್ಟಿರೋ ನಮ್ಮ ಮ್ಯಾಗ ನಂಬಿಕೆ, ನಾವು ಅದನ್ನು ಉಳ್ಸ್ಕೊಳಕ್ಕೆ ಉಳ್ಸ್ಕೊಂಡಿರೋ ಅಂತ ನಂಬಿಕೆ, ಎರಡು ಎರಡು ಮೇನ್ ಕಾರಣ ಐತಿ.
ಹ್ಮ್
ಅದ್ರ ಜೊತೆಗೇನೆ ಇದು ಒಂದು, ಯಾಕಂದ್ರೆ ನಮ್ಮ ಅಕ್ಕ ಸ್ವತಃ ತನಗಂತ ತಗೊಂಡು ಯೂಸ್ ಮಾಡಾದ್ಮೇಲೆ ಇದನ್ನು ನೋಡೋಣ ಕ್ಲಿಕ್ ಆಗುತ್ತಾ ಏನೋ, ಯಾಕಂದ್ರೆ ಚಲೋ ಬಂದೈತಿ. ಸುಮ್ಮನೆ ತಗೊಂಡು ನಿಮಗೆ ನಾವು ತಗೊಳಕಿನ್ನ ಮುಂಚೆಗ ತಗೊಂಡು ಚಲೋ ಬರ್ತಾ ಅನ್ನೋದಕ್ಕಿಂತ ತಗೊಂಡು ಯೂಸ್ ಮಾಡಾದ್ಮೇಲೆ ಚಲೋ ಬಂದದಂತೇಳಿ ತಗೊಂಡಾರಿ.
ಬೀಳ್ತದ ಕಡಿ.
ಚಲೋ ಬರತೈತಿ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಈಗಿನ ಕಾಲದಾಗ ಎಲ್ಲರಿಗೂ ಒಂದು ಆಸೆ ಮಂಗಲ ಚೈನದ್ದು. ಈಗಿನ ಸಿಚುವೇಶನ್ದಾಗ ಇದ್ದೋರ್ ಸಮಯ ಬ್ಯಾಂಕ್ ಒಳಗೆ ಇಟ್ಕೊಂಡು ಇವನ್ ಹಾಕೊಳ್ಳೋದು ಬಂದ್ಬಿಟ್ಟದ.
ಭಯ ಭಯ ಜೀವ ಭಯ.
ಹಾ, ಯಾಕಂದ್ರ ಒಂದು ಸಲ ಮಾಡ್ಸುದೇ ಅಜ ತುಂಬಾ ಕಷ್ಟ ರೀ.
ಹ್ಮ್ ಹೌದು,
ಹಂಗಾಗಿ ಈಗಿನ ಕಾಲದಾಗ ಮೈ ಮ್ಯಾಗ ಇದ್ರೂನು ಹೆದರಿಕೆ, ಮನ್ಯಾಗ ಟಿಜುರಿಯಾಗ ಇದ್ರೂನು ಹೆದರಿಕೆ.
ಹೆದರಿಕೆ.
ಹಂಗಾಗಿ ಇದನ್ನ ತಗೊಳ್ಳೋದಂತೂ ಭಾಳ ಉತ್ತಮ ಅನ್ಸುತ್ತೆ. ಫುಲ್ಲು ಕಡಿಮೆ ರೋಟಿ ರೇಟ್ ಒಳಗೆ ಸಿಗ್ತೈತಿ. ನೀವು ಇಡೀ ಎಲ್ಲ ಕಡೆ ತಿರ್ಗಾಡಿ ಬಂದ್ರೂ ಕೂಡ ಗ್ಯಾರಂಟಿ, ಕಲರ್ ಹೋಗ್ಲಾರ್ದು. ಡೈಲಿ ವೇರ್ ನೀವು ಯೂಸ್ ಮಾಡ್ರಿ, ಬಿಸಿ ನೀರಾಗಾದ್ರೂ ಮಾಡ್ರಿ, ತಣ್ಣೀರಾಗಾದ್ರೂ ಮಾಡ್ರಿ, ಒಟ್ಟ ಯೂಸ್ ಮಾಡಿದ್ರ ದಿನಕ್ಕಿನ ದಿನಕ್ಕಿನ ಚಂದನ ಬರ್ತೈತಿ.
ಶೈನಿಂಗ್ ಬರ್ತೈತಿ.
ಹ್ಮ್ ಕೈಯಾಗ ಹಿಡ್ಕೊಂಡು ಹ್ಯಾಂಗ್ ತಿರುಗಿ ಮುರುಗಿ ಮಾಡಿ ನೋಡ್ತೀನಂದ್ರು ನಿಮ್ಗೆ ಪಕ್ಕಾ ಗೋಲ್ಡೇ ಅನ್ಸ್ತದ ಕ ಖರೆ.
ನಮ್ ಸರುನು ಫಿದಾ ಆಗ್ಯಾಳ್ರಿ.
ನಾನು ನಿಜ ನಾನೇ ತಗೋತೀನಿ ಅಂತ ಹೇಳೀನಿ. ನಮ್ಮ ಮನೆಯವ್ರಿಗೆ ಇನ್ನೂ ಅದನ್ನ ಹೇಳಿಲ್ರಿ. ನಮ್ಮ ಮನೆಯವ್ರು ತಗೊಂಡ್ರೆ ತೊಗೊಂಡ್ಬಿಡ್ತೀನಿ. ನಾವು ಏನೋ ಕಷ್ಟಪಟ್ಟು ನಮ್ಮ ಮದ್ವೆ ಟೈಮ್ದಾಗ ನಮ್ಮ ಮಮ್ಮಿ ಆ ಕಡೆ ಈ ಕಡೆ ಗುದ್ದಾಡಿ ಮುದ್ದಾಡಿ ಒಂದು ತಾಳಿ ಸರ ಮಾಡ್ಸ್ಯಾರ. ಒಳ್ಳೆ ಮುಳ್ಳೆ ತಗೊಳ್ಳೋ ವಸ್ತು ಅಲ್ಲ. ನಾವು ಬಾಡ್ಗಿ ಮನ್ಯಾಗ್ರಿ, ಅಲ್ಲೆಲ್ಲ ಇಟ್ಕೊಳ್ಳೋದನ್ನು ಇದು ಆಗಂಗಿಲ್ಲ. ಈ ದಿನ ಇಲ್ಲಿ ಇಟ್ಟೋಕಿದ್ನಿ. ಈಗ ಮಮ್ಮಿನೂ ಆ ಕಡೆ ಈ ಕಡೆ ಹೋಗ್ತಿರ್ತಾರ. ಒಟ್ಟ ಯಾವುದು ಬಂಗಾರ ಅದಂತಂದ್ರ ಮನಿ ಯಾವುದು ಹಾ ಯಾವ್ದನು ಚಲೋ ಅಲ್ಲ, ಯಾವುದು ಸೇಫ್ನು ಅಲ್ಲ ರೀ.
ಶಾರಮ್ಮ ಈಗ ಫುಲ್ ಬಿಸಿ ರೀ ಈಗ.
ಅದ್ರ ನಮ್ಮಂತ ಊರೊಳಗಂತೂ ಮೊದ್ಲೇ ಇದು ಅಲ್ಲ. ಹಾಗಾಗಿ ಈ ಸಲ ನಾವು ಎಲ್ಲ ಬ್ಯಾಂಕ್ ಒಳಗ ಲಾಕರ್ ಒಳಗೆ ಇಟ್ಕೇಸಿ ಸುಮ್ ಇಂಥವು ತಗೊಂಡು ಹೋದ್ವಿ ಅಂದ್ರ ಚಲೋ ಅಂತೇಳಿ ಅನ್ಕೊಂಡೇನ್ರಿ ನಾನು. ಅಲ್ಲಿ ಹೋಗಿಂದ ನಮ್ಮ ಅಕ್ಕ ತರಿಸ್ಲಿ, ಯಾಕಂದ್ರ ಯಾಕಂದ್ರ ತೊಗೊಂಬಂದಿರೋಂಥ ಸ್ಟಾಕ್ ಇವಾಗ ಆಗಲೇ ಆರ್ಡರ್ ಮಾಡ್ಕೊಂಡಾರ ಜನ. ಹಾಗಾಗಿ ಇವಾಗ ನನಗೆ ಬೇಕಂದ್ರೆ ಮತ್ತೆ ತರಿಸ್ಕೊಡ್ತಾಳ ಅವರಿಗೆ. ಈಗ ಹೋದ್ ಗುಟೆನೆ ಪೋಸ್ಟ್ ಮಾಡ್ಬೇಕು ನೋಡ್ರಿ. ಹಾಗಾಗಿ
ಆಲ್ರೆಡಿ ಅಮೌಂಟು ಹಾಕ್ಯಾರ.
ಹಾಂ ಇವಾಗ ಆಗಲೇ ಅಮೌಂಟು ಬಂದೈತಿ. ಯಾಕಂದ್ರ ವಿಡಿಯೋದೊಳಗ ಮದ್ವಿ ಇದ್ರೊಳಗೆ ಎಲ್ಲದ್ರಾಗ ಗಮನ ಗಮನ ಕೊಟ್ಟು ನೋಡ್ಕೊರಿ ನೀವು. ಈಗ ನಾವು ವಿಡಿಯೋದಾಗ ಹೇಳಾಕತ್ತೀವಂತ ನಿಮಗೆ ಗೊತ್ತಾಗತ್ತೆ, ಇಲ್ಲ ಅಂದ್ರ ಸವಿತಾ ಸಿಸ್ಟರ್ ಮಾಡ್ಸ್ಯಾರ ಏನೋ ಅನ್ಬೇಕು ಆ ರೀತಿ.
ಹೌದು, ಇವು
ಏ ಓಂಕಾರ ಸಿರಿ, ನಮ್ಮ ಪಿಲ್ಲು ನಿದ್ದೆತ್ತಿತ್ತು.
ಬೇಜಾರ್ ಬೇಜಾರ್.
ಬರ ಮುಂದಾಗಿನ ಖುಷಿ ಹೋಗ ಮುಂದಾಗ ಇರುದಿಲ್ಲ.
ಸರಿ, ನಾಳೆ ನಮ್ಮ ಮನ್ಯಾಗ ನಿದ್ದೆ ಹೊಡಿತಿರ್ತೀವಿ ಇವತ್ತು.
ಯಾರ ಅರ್ಧ ದಾರಕ್ ದಾರಿಗೆ ಬರ್ತಿದ್ರು ಸೃಷ್ಟಿ ಭಾಗ್ಯ ಬಿಜಾಪುರ ತನ. ಈಗ ಅವರು ಒಂದ್ ಮನಿ ಹೆಣ್ಮಗಳಾಗ್ಬಿಟ್ಲಿ. ಈಗ
ರೂಢ ಬಿದ್ದಂಗೆಲ್ಲ ಏನ್ ಅನ್ಸಲ್ಲ. ಮೊದ್ಲೆಲ್ಲ ಮಾಮ ಮಾಮ ಮಾಡ್ಸಕ್ ಬರ್ತಿದ್ ನಾ ಮೊದಲೆಲ್ಲ.
ಲಗೇಜ್ ಬ್ಯಾಗ್ ಇದು ಜಾಸ್ತಿ ಇತ್ತಂದ್ರ ಹೈರಾಣ. ಹ್ಮ್
ಆಮೇಲೆ ಆಮೇಲೆ ಒಬ್ಬೊಬ್ರು ಬರಕ್ ಚಾಲು ಮಾಡಿದ್ವಿ. ಆಮೇಲೆ ಇಬ್ಬಿಬ್ರು ಬರಕ್ ಚಾಲು ಮಾಡಿದ್ವಿ. ಇಲ್ಲ ಒಂದಕ್ಕೆ ಎರಡು, ಎರಡಕ್ಕೆ ಹ್ಮ್ ಒಂದಕ್ಕೆ ಎರಡು, ಎರಡಕ್ ಮೂರು ಲಗೇಜ್ ಹಾಕತ್ತು ಮಂದಿ ಹಾಕತ್ತೀವಿ.
ಈಗ ಈಗೂ ಬಸ್ ಸ್ಟ್ಯಾಂಡ್ ಚೇಂಜ್ ಮಾಡೇ ಹೋಗ್ಬೇಕು ಬಿಜಾಪುರದಾಗ.
ಈಗ ಫುಲ್ ಇಡೀ ಸಂಸಾರ ಜವಾಬ್ದಾರಿನೇ ಈಗ ಮೈಮೇ ಬೀಳಕತ್ತೈತಿ. ಈಗೆಲ್ಲಾ ಹೊಡ್ಯಾಕತ್ತಿ
ಈ ಸಲ ಊರ್ಗ್ ಹೋದಂದ್ರ ನೀನು ಸೊಲ್ಲಾಪುರದಾಗ ಕೇಳ್ಕೊ, ಈ ಟ್ರಾಲಿ ಬ್ಯಾಗ್ ಹೆಂಗ್ ಸಿಗ್ತಾವ ಅಂತೇಳಿ. ಚಲೋದೇ ಇದು. ಎಷ್ಟು ವರ್ಷ ಆತು ಗೊತ್ತನು? ನನ್ನ ಮದ್ವಿಕಿನ್ನ ಮುಂಚೆ ಅವ್ರು ತಗೊಂಡಿದ್ದು, ಏನೂ ಆಗಿಲ್ಲ.
ಬೇಜಾರದ. ಹ್ಮ್
ಹೀಗೆ ಕ್ವಾಲಿಟಿ ಇದ್ದಿದ್ದು ನೀನು ಕೇಳ್ಕೊ, ನಾವು ಗೋವಾದಾಗ ಕೇಳ್ಕೊತೀವಿ, ಎಲ್ಲಿ ಸಸ್ತಾ ಇರುತ್ತೆ ಅಲ್ಲಿ ತಗೊಂಡ್ರಾಯ್ತು ಒಂದು.
ಹ್ಮ್
ಇಂಥದ್ದೊಂದು ಇದಕ್ಕಿಂತ ದೊಡ್ಡದು ಸಿಗ್ತದ. ಒಂದ್ ಒಂದೇ ಆದ್ರೆ ಸಾಕು, ಎಳ್ಕೊಂಡಾರ ಹೋಗು, ಅದನ್ನ ಕೈಯಾಗ ಇಳ್ಕೊ ಹಿಡ್ಕೊಂಡಾರ ಹೋಗು.
ಎರಡ್ ಮೂರ್ ಮಾಡೋದ್ಕಿನ ಅಂತದೊಂದು
ಅಂಥದ್ದೊಂದು ಮಾಡೋದು ಭಾಳ ಉತ್ತಮ. ಇಡೀ ಫ್ಯಾಮ್ಲಿನ ಕುಂತ್ ಬಿಡ್ತದ ಅದ್ರೊಳಗ.
ಟ್ರಾಲಿ ಬ್ಯಾಗಲ್ಲ.
ಹಾ, ನಮ್ದಂತೂ ಭಾರಿ ಬೆಸ್ಟ್ ರೀ. ಎಲ್ಲ ಎಷ್ಟ್ ತಿಂದ ಬಟ್ಟೆ ಇದ್ರೂ ಆರಾಮ್ಸೆ ನಡಿತೈತಿ.
ಅವ್ರ ಸಾವ್ಕಾರ ಮಂದ್ರಿ, ಅವ್ರ ಆರ್ ಸಾವಿರ ತೋತಾರ, ಐದ್ ಸಾವಿರ ತೋತಾರ. ನಾವ್ ಬಡ್ರ ಮಂದ್ರಿ, ನಾವ್ ಇದ್ರಾಗೆ ಇದ್ವಿ.
ನಾವ್ ಈಗ ತಗೊಂಡಿದ್ದಲ್ಲ ಅದ್ ನಮ್ಮ ಮನೆಯವರು ಸಿಂಗಲ್ ಇದ್ದಾಗ ಅವ್ರು ತಗೊಂಡಿರೋಂಥ ಬ್ಯಾಗ್ ಅದು. ಇಷ್ಟು ನನ್ನ ಮದುವೆಯಾಗೆ ಏಳು ವರ್ಷ ಆತ್ರಿ ಫ್ರೆಂಡ್ಸ. ಈಗ ನಾನಂತೂ ಯಾವಾಗ ಬಂದ್ರೆ ಅದೇ ಬ್ಯಾಗ ನಾ ತರೋದು.
ಹ್ಮ್
ಈಗ ಇನ್ನೊಂದು ಆಗ್ಬೇಕಾದ್ರೆ ನಮಗೂ ಅಂತದು.
ಓಕೆ ಓಕೆ
ಕೊಟ್ಟಾರ ನಮಗೂ ಕಂಪ್ನಿ ಒಳಗೆ. ಆದ್ರೆ ಅದೊಂಥರ ಅದು ಫುಲ್ ಹೈ ಲೆವೆಲ್ ಐತಿ. ಹಿಂಗೆಲ್ಲ ಹಿಡಿದು ಎತ್ತಾಡ ಅದು ಸೂಕ್ಷ್ಮ ಉಪಯೋಗಿಸ್ಬೇಕು ಒಂದಿಟ್ಟು.
ಏನು
ಬ್ಯಾಗ್, ಟ್ರಾಲಿ ಬ್ಯಾಗ್. ಆದ್ರೆ ಇಷ್ಟು ದೊಡ್ಡದಿಲ್ಲ, ಸಣ್ಣದೈತಿ.
ಇವು ಮೇಕಪ್ ನೋಡಿ ತುರ್ಬ ಯಾರು ಹಾಕೋತಾರ ನೋಡ, ಒಬ್ಬರ ಹಾಕೊಂಡ್ರೆ
ಲ್ಯಾಪ್ಟಾಪ್ ಹಾಕಿಟ್ಟೆ. ಎಲ್ಲಿ ಹಾಕ್ ಇವ ಅಷ್ಟೇ ಬಿಟ್ಟಿದ್ದೆ ಚೆನ್ನಾಗೆ ಸೈತಕ್ಕ ಜಡಿ.
ನಾನಂದ್ರು ಕರೆಕ್ಟ್ ಸೂಟ್ ಆಗಿತ್ತು.
ತುರ್ಬಾ ಹೊಸ ತಂದಿದ್ದೆ, ಮನ್ಯಾಗಿನ್ ತಗೊಬಂದಿದ್ದೆ.
ಯಾವ ಮನ್ಯಾಗಿದ್ದು.
ನಾನು ಈ ಸಲ ಹೋದ್ರಂತ ಕ್ಲಿಪ್ ಹುಡುಕಾಡ್ತೀನಿ ನೋಡಿ ಸೈತಕ್ಕ. ಜಾಕ್ ಹಾಕೊಂಡಿದ್ಲಲ್ಲ ಕೂದ್ಲಿನಂತ ಕ್ಲಿಪ್.
ಅಯ್ಯ, ಹತ್ತು ರೂಪಾಯಿ ಎಲ್ಲ ರಗಡ್ ಸಿಗ್ತಾವ.
ನಂಗೆ ಗೊತ್ತಿಲ್ಲವ ಅದು, ನಾನು ಇದೇ ಫಸ್ಟ್ ನೋಡಿ ನೋಡಿದ್ದೆ.
ದುನಿಯಾದ ಸಿಗ್ತಾವ ಹತ್ತು ರೂಪಾಯಿ.
ನಿಮ್ಮ ಕಡೆ ಶಾಪಿಂಗ್ ಮಾಡಾಕ ಎಲ್ಲದಕ್ಕೂ ಭಾಳ ಚಲೋ ಐತಿ ಸೊಲಾಪುರ. ಎಲ್ಲಾರು ಹೊರಗೆ ತಿಂದ್ ಬರಾಕ್ನು ಚಲೋ ಐತಿ. ಹಿಂಗ್ ಶಾಪಿಂಗ್ ಮಾಡಾಕ ಅದೇನ ಯಾವ ಮಾರ್ಕೆಟ್ ಅಂತಿರಲ್ಲ?
ಎಲ್ಲಾ ಚಲೋ ಐತಿ, ರೊಕ್ಕ ಒಂದು ಚಲೋ ಇರ್ಬೇಕು.
ನವಿಪೇಟ್.
ಅದೇ ಮತ್ತೆ ರೊಕ್ಕ. ಹ್ಞೂ, ನವಿಪೇಟ್. ಅಲ್ಲಿ ಹೋಗ್ಬಿಟ್ರಂತೂ ದುನಿಯದ್ದೇ.
ಅದೇ ಎಲ್ಲಾ ಚಲೋ ಐತಿ, ರೊಕ್ಕ ಒಂದ್ ಚಲೋ ಇರ್ಬೇಕು ನೋಡ್.
ಯಾರೇನ್ ಹಚ್ಚಾರ ರಿಮೋಟ್ನ್ಯಾಗ? ಗೋವಾದಾಗ ಹಂಗೇನಿಲ್ಲ, ಸುಮ್ ಸಂಡೆ ಮಾರ್ಕೆಟ್ ಅನ್ನೋದದ.
ಬಿಗ್ ಬಾಸ್ ಹತ್ತಿಲ್ಲ ನೀನ?
ಬಿಗ್ ಬಾಸ್ ಒಂಬತ್ತುವರೆಗೆ ಹತ್ತತ್ತ. ಶನಿವಾರ ರವಿವಾರ ಅಷ್ಟೇ ಒಂಬತ್ತಕ್ಕೆ ಹತ್ತತ್ತ. ಪ್ಯಾಕಿಂಗ್, ಪ್ಯಾಕಿಂಗ್, ಪ್ಯಾಕಿಂಗ್. ನಂದು ಎರಡು ದಿನ ಬಿಟ್ಟು ಮತ್ತೆ ನಂದು ಪ್ಯಾಕಿಂಗ್ ರೀ.